ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಒಂದು ಮಿಕ್ಸಿ ಜಾರ್ ತೊಗೋಬೇಕು. ತೊಗೊಂಡು ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಕಾಳು ಮೆಣಸು, ಒಂದು ಗಡ್ಡೆ ಈರುಳ್ಳಿ ದೊಡ್ಡ ಸೈಜಿಂದೊಂದು ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಂತರ 2 ಹಸಿಮೆಣ್ಸಿನ್ಕಾಯಿನ ತೊಳೆದುಬಿಟ್ಟು ಈ ಥರ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಖಾರ ಇದ್ದರೆ ಕುಡಿಯೋಕ್ಕಾಗೋದಿಲ್ಲ, ಆದ್ದರಿಂದ ನೋಡಿ ಈ ಥರ ಎಲ್ಲ ಹಾಕ್ಕೊಂಡಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಲೆ ಮೇಲೆ ಈ ರುಬ್ಬಿಟ್ಟಿರ್ತಕ್ಕಂಥ ಮಿಶ್ರಣನ ಸೇರಿಸ್ಬಿಟ್ಟು ಕೈ ಆಡ್ಕೋಬೇಕು ಬಂಧುಗಳೇ. ಯಾಕಂದರೆ ಹಸಿ ವಾಸನೆ ಹೋಗೋ ತನಕನೂ ಕೈ ಆಡಿಕೊಂಡ್ರೆ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ತುಂಬಾ ಟೇಸ್ಟಿಯಾಗಿರುತ್ತೆ ಸೂಪು. ಆದ್ದರಿಂದ ಈ ಥರ ಕೈ ಆಡ್ಕೋಬೇಕು. ನೋಡಿ ಎಣ್ಣೆ ಬಿಟ್ಕೊಂತು. ಇವಾಗ ಅರ್ಧ ಟೀ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಆಮೇಲೆ ಸ್ವಲ್ಪ ಕಡಿಮೆ ಆಗಿದ್ರೂ ಆಮೇಲೆ ಸ್ವಲ್ಪ ಬೇಕಾದರೆ ಉಪ್ಪು ಹಾಕ್ಕೋಬೋದು. ನೋಡಿ 4 ಕಾಳುಗಳನ್ನ ಈ ಥರ ಮೇಕೆ ಕಾಳುಗಳನ್ನ ಕ್ಲೀನ್ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಬಂದಿದ್ದೀವಿ. ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ 2 ಸಲ ತಂದಮೇಲೂ ತೊಳ್ಕೊಂಡು ಈ ಥರ ಹಾಕ್ಕೊಂಡು ಕೈ ಆಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬಿಸಿ ತಾಕೋ ತನಕನೂ. ಬಿಸಿ ತಾಕಿದ್ರೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಕಾಳುಗಳಿಗೆ. ನಂತರ 1 ಲೀಟ್ರ್ ನೀರು ಹಾಕ್ಕೊಳ್ತಾ ಇದ್ದೀನಿ ಬಂಧುಗಳೇ. 4 ಕಾಳುಗಳಿಗೆ 1 ಲೀಟ್ರ್ ನೀರು ಹಾಕ್ಕೊಂಡು ಈ ಥರ ಕುದಿಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಕಲಸ್ಬಿಟ್ಟು ಮುಚ್ಚಿಟ್ರೆ ಚೆನ್ನಾಗಿ ಕುದಿ ಬರುತ್ತೆ. ಮೇಕೆ ಕಾಳುಗಳು ತುಂಬಾ ಒಳ್ಳೆಯದು, ಯಾಕಂದರೆ ಮೇಕೆ ಒಂದು ಸೊಪ್ಪು ತಿನ್ನಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ ಸೊಪ್ಪುಗಳು
ತಿನ್ನುತ್ತೆ. ಆದ್ದರಿಂದ ಎಲ್ಲರೂ ಕುಡಿಬೋದು ಇದನ್ನ, ಚಿಕ್ಕ ಮಕ್ಕಳಿಂದ ಮುದುಕರ ತನಕನೂ ಎಲ್ಲರೂ ಕುಡಿಬೋದು. ಮೂಳೆ ಮುರಿದಿರ್ತಕ್ಕಂಥವ್ರಂತೂ ತಪ್ಪದೇ ಈ ಸೂಪ್ನ ಕುಡಿತಾರೆ ಬಂಧುಗಳೇ.
ಯಾವುದೇ ಥರ ಕಾಯಿಲೆಗಳಿದ್ರೂ ಮೇಕೆ ಕಾಲಿನ ಸೂಪು ಕುಡಿತಾರೆ. ಅದರಲ್ಲೂ ಹೆಚ್ಚಿನದಾಗಿ ಮೂಳೆಗಳು ಸವೆತ ಇಲ್ಲ ಜಾಯಿಂಟ್ ಪೇಯ್ನು ಈ ಥರದವ್ರಂತೂ ವೀಕ್ನೆಸ್ ಇರ್ತಕ್ಕಂಥವ್ರು ವಾರಕ್ಕೆ 2 ಸಲ ಇದನ್ನ ತಪ್ಪದೆ ಕುಡ್ದೇ ಕುಡಿತಾರೆ ಬಂಧುಗಳೇ. ಅದೇ ರೀತಿ ನಾನು ಕುಡಿತಾ ಇದ್ದೀನಿ. ಆದ್ದರಿಂದ ಇದನ್ನೊಮ್ಮೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಬೇಯಿಸ್ಕೋಬೇಕು ಚೆನ್ನಾಗಿ. ಕುದ್ದು ಕುದ್ದು ಸ್ವಲ್ಪ ನೀರು ಕಡಿಮೆ ಆದರೆ ಮತ್ತೆ ಸ್ವಲ್ಪ ನೀರು ಸೇರಿಸ್ಕೊಂಡು ಕುದಿಸ್ಕೋಬೋದು. ಯಾಕಂದರೆ ಒಂದೊಂದು ತುಂಬ ಬಲ್ತಿರೋ ಮೇಕೆಗಳಿರ್ತವೆ, ಅದರಿಂದ ಬೇಗ ಬೇಯೋದಿಲ್ಲ. ನೋಡಿ ಬೆಂದಿದೆ. ಈ ಥರ ಬೆಂದಾದಮೇಲೆ ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡು ನಿಧಾನಕ್ಕೆ ಉಗುರು ಬೆಚ್ಚಗಿರ್ತಕ್ಕಂಥ ಸೂಪ್ನೇ ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಶೈಲಿಯ ಮೇಕೆ ಕಾಲಿನ ಸೂಪ್ ರೆಡಿ ಕುಡಿಯೋದಕ್ಕೆ. ನೋಡಿ, ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.